ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಯಕ್ಷಗಾನದ ಮೂಲಕ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಯಕ್ಷಗಾನ ಕಲೆ ಮುಖಾಂತರ ಮತದಾರರಿಗೆ ತಮ್ಮ ಹಕ್ಕು ಚಲಾಯಿಸುವಂತೆ ಅರಿವು ಮೂಡಿಸಲಾಯಿತು.
5028.
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಉತ್ತಮ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡುವ ಮೂಲಕ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಗೊಳಿಸಬೇಕು ಎಂದರು.
7ನೇ ತಾರೀಕು ಮೇ ಹೆಚ್ಚಿನ ಒಂದು ಮತದಾರರು ಮತಗಟ್ಟೆಗೆ ಬಂದು ಮತದಾನ ಮಾಡಲಿ ಅಂತ ನಾವೆಲ್ಲ ಬಯಸ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಮತದಾರರಿಗೆ ಒಂದು ಸಂದೇಶ, ತಮ್ಮ ಮತವನ್ನು ನಿಷ್ಪಕ್ಷಪಾತವಾಗಿ ಚಲಿಸಿ ಮತ್ತು ಒಳ್ಳೆಯ ಒಂದು ನಾಯಕರನ್ನು ಆಯ್ಕೆ ಮಾಡಲಿಕ್ಕೆ ಮತದಾನ ಮಾಡಿ ಅನ್ನುವಂಥ ಒಂದು ಸಂದೇಶ ನಾವು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಕೊಡ್ತೀವಿ.
ವಿಶೇಷತೆ ಎಲ್ಲರಿಗೆ ತುಂಬ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಈಶ್ವರ್ ಕಾಂದು, ಜನರ ನೋವುಗಳಿಗೆ ಸ್ಪಂದಿಸುವ ಸೂಕ್ತ ವ್ಯಕ್ತಿಗೆ ಮತದಾನ ಮಾಡಿ ನಮ್ಮ ನಾಯಕನನ್ನಾಗಿ ಆಯ್ಕೆ ಮಾಡುವುದು ಪ್ರತಿಯೊಬ್ಬರ ಹೊಣೆ ಎಂದರು.
ಇರತ್ತೆ, ಅವೇರ್ನೆಸ್ ಇರತ್ತೆ. ಇವತ್ತು ಸ್ವೀಪ್ ಕಾರ್ಯಕ್ರಮ ಈ ಯಕ್ಷಗಾನ ಪರ್ಫಾರ್ಮೆನ್ಸ್ ಆಯೋಜನೆ ಮಾಡಿದ್ದೇವೆ. ಈ ಆಯೋಜನೆಯಲ್ಲಿ ಅವರು ಸ್ವೀಪ್ ಮತದಾನ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಮತದಾನ ಯಾಕೆ ಮಾಡಬೇಕು, ಮತದಾನ ಅಂದರೆ ನಮ್ಮ ಯಾವ ಥರ ಹಕ್ಕು ಇದೆ, ಒಂದು ಒಳ್ಳೆಯ ಜನಪ್ರತಿನಿಧಿಗೆ ಎಲೆಕ್ಟ್ ಮಾಡಾದ ನಂತರ ಹೇಗೆ ನಾವು ನಮ್ಮ ಗವರ್ನೆನ್ಸ್ ಪ್ರಜಾಪ್ರಭುತ್ವದಲ್ಲಿ ಹೇಗೆ ನಾವು ಆ್ಯಸ್ ಅ ಸಿಟಿಜನ್ಸ್ ಕಾಂಟ್ರಿಬ್ಯೂಟ್ ಮಾಡಬಹುದು ಅಂತ ಒಂದು ಉದ್ದೇಶ ಬಗ್ಗೆ ಅವರು ಈ ಪರ್ಫಾರ್ಮೆನ್ಸ್ನಲ್ಲಿ ತೋರಿಸ್ತಾರೆ.
ಯಾವುದೇ ಜನಜಾಗೃತಿಯನ್ನು ಕಲೆಯ ಮೂಲಕವಾಗಿ ಜನರ ಮನಸ್ಸಿಗೆ ಮುಟ್ಟಿಸುವುದು ಬಹಳ ಸುಲಭ.
ಯಕ್ಷಗಾನ ಕಲಾವಿದ ಶಂಕರ್ ಹೆಗಡೆ ನಿಲ್ಕೋಡ್, ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಸಮರ್ಥ ನಾಯಕರನ್ನು ಆಯ್ಕೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದರು.
ಅದೇ ರೀತಿಯಾಗಿ ಕರಾವಳಿಯ ಬೆಳಕಿನಲ್ಲಿರುವಂಥ ಯಕ್ಷಗಾನದ ಮೂಲಕವಾಗಿ ಈ ಮತದಾನ ಜಾಗೃತಿಯನ್ನು ನಾವು ಜನರಿಗೆ ತಲುಪಿಸ್ತಾ ಇದ್ದೇವೆ. ಲೋಕಸಭಾ ಚುನಾವಣೆಯಲ್ಲಿಯೂ ಮತದಾನ ಜಾಗೃತಿಯ ಬಗ್ಗೆ ಯಕ್ಷಗಾನದ ಮೂಲಕವಾಗಿ ಜಾಗೃತಿಯನ್ನು ಮೂಡಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಜಿಲ್ಲಾಡಳಿತದವರು. ಹಾಗಾಗಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಭಾರತದ ಅಭಿವೃದ್ಧಿಗೆ ಬೇಕಾಗಿ ಕಡ್ಡಾಯವಾಗಿ ಮತದಾನ ಮಾಡೋಣ. ಜೊತೆಯಲ್ಲಿ ಹೊಸ ಮತದಾರರನ್ನು ಆಕರ್ಷಿಸುವುದಕ್ಕೆ ಮತ್ತು ಹೊಸ ಮತದಾರರಿಗೆ ಬದ್ಧತೆಯ ಬಗ್ಗೆ ಹೇಳುವಂಥ ಸನ್ನಿವೇಶಗಳು ಈ ಕಥೆಯಲ್ಲಿ ಉಂಟು.